Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಆಲೂ ಸಿಕ್ಸ್ಟಿ ಫೈವ್. ಈ ಆಲೂ ಸಿಕ್ಸ್ಟಿ ಫೈವ್ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿ ಇನ್ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತೆ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಮತ್ತೆ ತಡೆ ಯಾಕ, let's start recipe. Friends, aloo sixty five ಮಾಡಾಕ ನಮಗ್ ಬೇಕಾಗಿರೋ ಪದಾರ್ಥಗಳೇನಂದ್ರ ಆಲೂಗಡ್ಡಿ ರೀ. ಇಲ್ಲಿ ನಾನು ಅರ್ಧ ಕೆಜಿ ಅಷ್ಟು ಆಲೂಗಡ್ಡಿ ತಗೊಂಡಿನಿ. ಇಲ್ಲಿ ನೋಡ್ರಿ, ಹಿಂಗ್ ಕಟ್ ಮಾಡ್ಕೊಂಡಿನ್ರಿ. ಸ್ವಲ್ಪ ದಪ್ಪ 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 ಅಂದ್ರ ಅಷ್ಟು ದಪ್ಪ ಏನಿಲ್ರಿ, ಇಷ್ಟ ಕಟ್ ಮಾಡ್ಕೊಂಡಿನಿ. ಆಲೂಗಡ್ಡಿನ ಸ್ವಚ್ಛಂಗ ಒಂದ್ ನೀರೊಳಗ್ ತೊಳ್ಕೊಂಡ್ ಆಮ್ಯಾಗ ಹಿಂಗ್ ನೀರ್ ಹಾಕಿ ಇಟ್ಕೋಬೇಕ್ರಿ. ಇಲ್ಲಕಂದ್ರ ಕಲರ್ ಚೇಂಜ್ ಆಗ್ತೈತ್ರಿ, ಅಂದ್ರ ಕರಗಾಗ್ಬಿಡ್ತೈತ್ರಿ ಆಲೂಗಡ್ಡಿ. ಅಂದ್ರ ಕಲರ್ ಚೇಂಜ್ ಆದ್ರಲ್ಲ ಅಷ್ಟೇನ್ ಟೇಸ್ಟ್ ಇರೋದಿಲ್ರಿ. ಹಂಗಂತೇಳಿ ಒಂದ್ ನೀರೊಳಗ್ ಸ್ವಚ್ಛಂಗ್ ತೊಳ್ಕೊಂಡ್ ಇನ್ನೊಂದ್ ನೀರೊಳಗ ಹಿಂಗ್ ಹಾಕಿ ನೆನ್ಸ್ಬೇಕ್ರಿ. ಯಾಕಂದ್ರ ನಾವ್ ಅಡ್ಗಿ ಮಾಡೋದ್ ಸ್ವಲ್ಪ ಲೇಟ್ ಆಗ್ತೈತಲ್ಲ, ಹಂಗಂತೇಳಿ ಅದ್ರ ಕಲರ್ ಚೇಂಜ್ ಆಗ್ಬಾರ್ದು ಅಂತೇಳಿ ಸ್ವಲ್ಪ ನೀರೊಳಗ್ ಹಾಕಿ ಇಡ್ಬೇಕ್ರಿ. ಆಮ್ಯಾಗ ಒಂದ್ ಚಮಚ ಅಷ್ಟು ಕಾರ್ನ್ಫ್ಲವರ್, ಒಂದ್ ಚಮಚ ಅಷ್ಟು ಮೈದಾ, ಒಂದ್ ಚಮಚ ಅಷ್ಟು ಅಕ್ಕಿ ಹಿಟ್ಟು, ಒಂದ್ ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ, ಒಂದ್ ಚಮಚ ಅಷ್ಟು ಖಾರ ಪುಡಿ, ಅರ್ಧ ಚಮಚ ಅಷ್ಟು ಗರಂ ಮಸಾಲ, ಅರ್ಧ ಚಮಚ ಅಷ್ಟು ಧನಿಯಾ ಪೌಡರ್, ಅರ್ಧ ಚಮಚ ಅಷ್ಟು ಚಿಕನ್ ಮಸಾಲ. ನೋಡ್ರಿ, ಅರ್ಧ ಕಪ್ ಅಷ್ಟು ನಾನಿಲ್ಲಿ ಮೊಸರು ತಗೊಂಡಿನ್ರಿ. ಮೊಸರು ಹಾಕೋದ್ರಿಂದ ಆಲೂ ಸಿಕ್ಸ್ಟಿ ಫೈವ್ ಭಾಳ ಅಂದ್ರ ಭಾಳ ಟೇಸ್ಟ್ ಆಗ್ತೈತ್ರಿ. ಹಂಗಂತೇಳಿ ಸ್ವಲ್ಪ ಮೊಸರು ತಗೊಂಡಿನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನೋಡ್ರಿ, ನಾಲ್ಕು ಮೆಣಸಿನ್ಕಾಯಿ ಹಿಂಗ್ ನೋಡ್ರಿ, ಒಂದ್ ಚಾಕು ತಗೊಂಡು ಒಂದ್ ಗಿರಿ ಹಾಕೊಂಡಿದ್ದೈತ್ರಿ. ಯಾಕಂದ್ರ ಇದು ಎಣ್ಣೆ ಒಳಗ ಹಾಕಿದ್ರಲ್ಲ ಒಮ್ಮಿಕ್ಲನ್ ಸಿಡಿಬಾರ್ದು ಅಂತೇಳಿ ಒಂದ್ ಗಿರಿ ಹಾಕೊಂಡಿರಿ. ನೀವು ಹಿಂಗ ಹಾಕೋರಿ, ಇಲ್ಲಕಂದ್ರ ಏನಾಗ್ತೈತ್ರಿ, ಎಣ್ಣಿ ಒಳಗ್ ಹಾಕಿದ ತಕ್ಷಣ ಸಿಡಿತೈತ್ರಿ. ಹಂಗಂತೇಳಿ ಇಲ್ಲಿ ನೋಡ್ರಿ, ಆಮ್ಯಾಗ ಸ್ವಲ್ಪ ಕರ್ಬೇವು ತಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿನ್ರಿ, ಅದನ್ನ ಸಣ್ಣ ಕಟ್ ಮಾಡ್ಕೊಂಡಿನಿ ನೋಡ್ರಿ ಇಲ್ಲಿ. ಆಮ್ಯಾಗ ಒಂದ್ ಚಮಚ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಮಾಡ್ಕೊಳಕ್ ಎಣ್ಣೆ ರೀ. ಫ್ರೆಂಡ್ಸ್, ಇಲ್ಲಿ ಕ್ವಾಂಟಿಟಿ ಪ್ರಕಾರ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೈತ್ರಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಇಂಗ್ರೀಡಿಯೆಂಟ್ಸ್ ತಗೋರಿ, ಒನ್ ಟು ಡಬಲ್. ನಾನು ಈಗ ಏನ್ ಕ್ವಾಂಟಿಟಿ ಹೇಳಿನಲ್ರಿ ಅದ್ರ ಡಬಲ್ ತಗೋರಿ. ಇನ್ನ ಕಮ್ಮಿ ಇದ್ರೆ ಇದಕ್ಕಿಂತ ಸ್ವಲ್ಪ ಕಮ್ಮಿನೂ ನೀವು ಮಾಡ್ಬೋದ್ರಿ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಆಲೂಗಡ್ಡಿನ ಕುದಿಸ್ಕೊಳ್ಳೋಣ್ರಿ ಬರ್ರಿ. ಮತ್ತೆ ಫ್ರೆಂಡ್ಸ್, ಮೊದಲಿಗೆ ನಾವು ಸ್ಟವ್ ಹಚ್ಕೊಳ್ಳೋಣ್ರಿ. ನೋಡ್ರಿ, ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಕಡಾಯಿ ಇಡೋಣ್ರಿ. ಯಾಕಂದ್ರೆ ಇದು ಫಸ್ಟ್ ಪ್ರೊಸೆಸ್ ಐತ್ರಿ. ಆಲೂಗಡ್ಡಿ ಮೊದಲಿಗೆ ಕುದಿಸ್ಕೊಳ್ಳೋಣ್ರಿ. ಜಾಸ್ತಿ ಏನ್ ಬ್ಯಾಡ್ರಿ, ಒಂದು ಕುದಿ ಬಂದ್ರೆ ಸಾಕ್ರಿ, ಸ್ವಲ್ಪ ಕುದ್ರೆ ಸಾಕ. ಆಫ್ ಬಾಯ್ಲ್ ಅಂತಾರಲ್ಲ ಹಂಗಾದ್ರೆ ಸಾಕ್ರಿ. ಯಾಕಂದ್ರೆ ಒಮ್ಮಿಕ್ಲೆ ನಾವು ಫ್ರೈ ಮಾಡಿದ್ರಲ್ಲ ಆಲೂಗಡ್ಡಿ ಒಳಗಿಂದ ಬೇಯೋದಿಲ್ರಿ, ಅಂದ್ರೆ ಆಲೂಗಡ್ಡಿ ಒಳಗಿಂದ ಫ್ರೈ ಆಗೋದಿಲ್ಲ. ಹಂಗಂತೇಳಿ ಸ್ವಲ್ಪ ಕುದಿಸ್ಕೋಬೇಕ್ರಿ. ನೋಡ್ರಿ, ತುಂಬಷ್ಟು ನೀರ್ ಹಾಕಿ ನಾನು ಇದ್ರೊಳಗ. ಇವಾಗ ಇದನ್ನ ಆಲೂಗಡ್ಡಿ ನೋಡ್ರಿ, ನೀರ್ ಸಮೇತ ಹಾಕಾಕತ್ತೀನಿ. ಇವಾಗ ಅದಕ್ ಸ್ವಚ್ಛಂಗ್ ತೊಳೆದು ಬೇರೆ ನೀರ್ ಹಾಕಿದ್ದೈತ್ರಿ. ನೀರು ಸ್ವಚ್ಛ ಐತಿ, ನೀವ್ ನೋಡ್ಬೋದು. ಅದಕ್ಕ ಇದು ಹಾಕಿದ್ದೈತ್ರಿ. ಇವಾಗ ಇದ್ರೊಳಗ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಜಾಸ್ತಿ ಏನ್ ಬೇಡ, ಒಂದ್ ಸ್ವಲ್ಪ ಉಪ್ಪು ಹಾಕೋಣ. ಫ್ರೆಂಡ್ಸ್, ಒಂದ್ ಕುದಿ ಬರೋತನ ನಾವ್ ವೇಟ್ ಮಾಡೋಣ್ರಿ. ಆಮ್ಯಾಗ ಹೆಂಗ್ ಮಾಡೋದಂತೇಳಿ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಇದು ಕುದಿಯೋತನ ಸ್ವಲ್ಪ ವೇಟ್ ಮಾಡೋಣ. ಕುದಿಯೋದಂದ್ರ ಫುಲ್ ಸ್ಮ್ಯಾಶ್ ಆಗೋಂಗ್ ಕುದಿಸ್ಬಾರ್ದ್ರಿ. ಒಂದ ಕುದಿ ಅಂದ್ರೆ ಸ್ವಲ್ಪ ಬೆಂದೈತ ಅಂತೇಳಿ ಕಲರ್ ಚೇಂಜ್ ಆಗ್ಬಿಡ್ತೈತ್ರಿ ಆಲೂಗಡ್ಡಿದು, ಅವಾಗ ಗೊತ್ತಾಗ್ತೈತಿ ನಮಗ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಆಲೂಗಡ್ಡೆ ಅಂತೂ ಇಷ್ಟು ಕುದ್ರೆ ಸಾಕ್ರಿ, ಜಾಸ್ತಿ ಏನ್ ಕುದ್ಸೋದನ್ ಬೇಡ. ಸ್ವಲ್ಪ ಹಸಿ ವಾಸನೆ ಹೋಗೋಹಂಗ್ರಿ. ಕಲರ್ ನೋಡ್ರಿ, ಆಲೂಗಡ್ಡೆ ನೀವ್ ನೋಡ್ಬೋದ್ರಿ, ಕಲರ್ನು ಚೇಂಜ್ ಆಗೈತಿ. ಇಷ್ಟು ಕುದ್ರೆ ಸಾಕ್ರಿ, ಜಾಸ್ತಿ ಏನ್ ಕುದ್ಸೋದ್ ಬೇಡ. ಜಾಸ್ತಿ ಕುದ್ಸಿದ್ರೆ ಏನಾಗ್ತೈತ್ರಿ, ಮೆತ್ತಗಾಗ್ಬಿಡ್ತೈತ್ರಿ. ಅವಾಗ ಆಲೂ ಸಿಕ್ಸ್ಟಿ ಫೈವ್ ಅಷ್ಟೇನ್ ಚಲೋ ಆಗೋದಿಲ್ರಿ ಪೂರ್ತಿ ಮೆತ್ತಗಾದ್ರೆ. ಇಷ್ಟ ಆದ್ರೆ ಸಾಕ್ರಿ, ಕಲರ್ ಚೇಂಜ್ ಆಗ್ಬಿಡ್ತೈತಿ ಆಲೂಗಡ್ಡಿದ. ಇವಾಗ ಸ್ಟವ್ ಆಫ್ ಮಾಡ್ಬಿಡೋಣ್ರಿ. ಫ್ರೆಂಡ್ಸ್, ಆಲೂಗಡ್ಡಿನ ಇವಾಗ ಒಂದ್ ಬೇಸನ್ನಾಗ ತೆಗೆದ್ಬಿಡೋಣ್ರಿ. ಎಲ್ ನೋಡ್ರಿ, ಒಂದ್ ಬೇಸನ್ ತಗೊಂಡಿನಿ, ಇದ್ರೊಳಗ್ ಹಾಕ್ಬಿಡ್ತೀನಿ ಇವಾಗ ಆಲೂಗಡ್ಡಿನ. ನೋಡ್ರಿ, ಇಷ್ಟು ಕುದ್ರೆ ಸಾಕ, ಜಾಸ್ತಿ ಏನ್ ಕುದ್ಸಕ್ ಹೋಗ್ಬೇಡ್ರಿ. ಜಾಸ್ತಿ ಕುದ್ಸಿದ್ರೆಲ್ಲ ಮೆತ್ತಗಾಗ್ಬಿಡ್ತೈತ್ರಿ ಆಲೂಗಡ್ಡಿ ಎಲ್ಲ. ನೋಡ್ರಿ, ಇಷ್ಟು ಕುದ್ರೆ ಸಾಕ, ಕಲರ್ ಚೇಂಜ್ ಆಗ್ಬಿಡ್ತೈತ್ರಿ, ಅವಾಗ ನಿಮ್ಗ್ ಗೊತ್ತಾಗ್ತೈತಿ ಕುದ್ದೈತ್ ಅಂತ ಹೇಳಿ. ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಕುದಿಸ್ಕೊಂಡಿವಲ್ಲ, ಇದ್ರೊಳಗ ನಾವ ಕಾರ್ನ್ಫ್ಲವರ್ ಹಾಕೊಳ್ಳೋಣ್ರಿ. ನೋಡ್ರಿ, ಮೈದಾ, ಅಕ್ಕಿ ಹಿಟ್ಟು, ಅರ್ಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಚಿಕನ್ ಮಸಾಲ, ಮೊಸರು. ಫ್ರೆಂಡ್ಸ್, ನಿಮ್ಗೆ ಮೊಸರು ಇಷ್ಟ ಇಲ್ಲ ಅಂದ್ರ ಲಿಂಬೆ ಹಣ್ಣಿನ ರಸನೂ ಹಾಕೋಬಹುದ್ರಿ. ಇಲ್ಲಿ ನಾನು ಲಿಂಬೆ ಹಣ್ಣಿನ ರಸ ಹಾಕಾಕತ್ತಿಲ್ಲ ರೀ, ಮೊಸರು ಇಷ್ಟ ಹಾಕಕತ್ತೀನಿ. ಆಮ್ಯಾಗ ಇಲ್ಲಿ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ, ಉಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಫ್ರೆಂಡ್ಸ್, ನಿಮ್ಗೆ ಬೇಕಂದ್ರೆ ನೀವು ರೆಡ್ ಫುಡ್ ಕಲರ್ನು ಹಾಕೋಬಹುದು. ಇಲ್ಲಿ ನಾನು ಇದ್ರೊಳಗ ರೆಡ್ ಫುಡ್ ಕಲರ್ ಹಾಕಿಲ್ಲ ರೀ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ ಚಲೋ. ಹಿಂಗ್ ಚಲೋ ಮಿಕ್ಸ್ ಮಾಡ್ಕೋರಿ. ಮಸಾಲೆ ಮತ್ತ ಆಲೂಗಡ್ಡೆ ಚಲೋ ಮಿಕ್ಸ್ ಆಗ್ಬೇಕ್ರಿ. ರೀ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದನ್ನ ಇವಾಗ ಮ್ಯಾರಿನೇಟ್ ಹಾಕಕ್ ಬಿಡೋಣ್ರಿ ಹತ್ತು ನಿಮಿಷ. ಆಮ್ಯಾಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ್ರಿ ಆಲೂ ಸಿಕ್ಸ್ಟಿ ಫೈವ್. ಬರ್ರಿ, ಮತ್ತ ಹತ್ತು ನಿಮಿಷ ಮ್ಯಾರಿನೇಟ್ ಆಗಾಕ ಬಿಡೋಣ್ರಿ. ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಕಡಾಯಿ ಇಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ನಾನ್ ಸ್ಟಿಕ್ ಕಡಾಯಿ ಯೂಸ್ ಮಾಡಕತ್ತೀನಿ. ನಿಮ್ಗೆ ಬೇಕಂದ್ರೆ ನೀವು ಬೊಗಣಿ ಒಳಗೂ ಯೂಸ್ ಮಾಡ್ಬೋದು. ನಿಮ್ ಕಡೆ ಯಾವ ಕಡಾಯಿ ಐತಲ್ಲ ಅದ್ರೊಳಗ ನೀವು ಫ್ರೈ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಕಡಾಯಿನಾಗ ಎಣ್ಣೆ ಹಾಕೊಳ್ಳೋಣ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹತ್ತು ನಿಮಿಷ ಮ್ಯಾರಿನೇಟ್ ಆಗಾಕ ಬಿಟ್ಟಿದ್ದೈತ್ರಿ. ಇವಾಗ ಫ್ರೈ ಮಾಡ್ಕೊಳಕತ್ತೀವಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಇವಾಗ ಬಿಸಿ ಆಗೈತ್ರಿ. ಇವಾಗ ಒಂದೊಂದ್ ಆಲೂಗಡ್ಡಿ ಹಾಕೊಳ್ರಿ. ಒಮ್ಮಿಕ್ಲೇನ ಹಾಕಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಒಂದಕ್ಕೊಂದು ಹತ್ತು ಬಿಡ್ತಾವ್ರಿ. ಹಂಗಂತಲ್ಲಿ ಒಂದೊಂದಾಗಿ ನಾವು ಆಲೂಗಡ್ಡಿ ಹಾಕೊಳ್ಳೋಣ. ಇಲ್ಲಿ ನೋಡ್ರಿ, ಒಂದೊಂದ ಆಲೂಗಡ್ಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ದೂರ್ ದೂರ್ ಹಾಕ್ರಿ, ಯಾಕಂದ್ರೆ ಒಂದಕ್ಕೊಂದ್ ಹತ್ತತಾವಲ್ಲ. ಸ್ವಲ್ಪ ಎಣ್ಣೆ ಬಿಸಿ ಆಗೋತನ ಹೈ ಫ್ಲೇಮ್ನಾಗ ಇಡ್ರಿ. ಆಮ್ಯಾಗ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೋರಿ. ಎಣ್ಣೆ ಸ್ವಲ್ಪ ಬಿಸಿ ಆಗೋತನ ಹೈ ಫ್ಲೇಮ್ನಾಗ ಇಟ್ಕೋರಿ. ಆಲೂಗಡ್ಡಿ ಎಷ್ಟ್ ಹಿಡಿತಾವಲ್ರಿ ಅಷ್ಟ್ ಹಾಕೋರಿ, ಒಮ್ಮಿಕ್ಲೇನ್ ಜಾಸ್ತಿ ಹಾಕ್ಲಿಕ್ ಹೋಗ್ಬೇಡ್ರಿ. ಫ್ರೆಂಡ್ಸ್, ಹಾಕಿ ಒಂದ್ ಎರಡ್ ನಿಮಿಷ ಆದ್ಮ್ಯಾಗ ಸ್ವಲ್ಪ ಹಿಂಗ ಇದ್ ಮಿಕ್ಸ್ ಮಾಡ್ಕೋರಿ. ಒಮ್ಮಿಕ್ಲೇನ ಇದ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದ್ ಮಸಾಲೆ ಇರ್ತೈತಲ್ರಿ, ಅದ್ ಹತ್ತೋದಿಲ್ಲ. ನೋಡ್ರಿ ಫ್ರೆಂಡ್ಸ್, ಗೋಲ್ಡನ್ ಬ್ರೌನ್ ಬರೋತನ ಫ್ರೈ ಮಾಡ್ಕೋರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದು ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನಲ್ ಸಪೋರ್ಟ್ ಮಾಡ್ತೇ ಇರ್ರಿ. ನಿಮ್ ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ ಸಾಧ್ಯನೇ ಇಲ್ಲ. ಇಲ್ಲಿ ನೋಡ್ರಿ, ಕೊತ್ತಂಬರಿ ಸೊಪ್ಪು ಹಾಕಿವಲ್ರಿ, ಇಲ್ಲಿ ನೋಡ್ಬೋದ್ರಿ ಎಷ್ಟು ಚಲೋ ಅದ್ ಕಲರ್ ಬಂದೈತ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದ್ರಿ ಆಲೂ ಸಿಕ್ಸ್ಟಿ ಫೈವ್ ಅಂತೂ ಎಷ್ಟು ಚಲೋ ಕಲರ್ಫುಲ್ ಆಗೈತಿ. ಇಲ್ಲಿ ನೋಡ್ರಿ, ವಾಸನಿನೂ ಅಷ್ಟ ಘಮ ಘಮ ಅಂತೇಳಿ ಬರಾಕತೈತ್ರಿ. ಯಾರ್ ವೆಜಿಟೇರಿಯನ್ ಇದಾರಲ್ಲ, ಯಾರ್ ನಾನ್ ವೆಜ್ ತಿನ್ನೋದಿಲ್ಲಲ್ಲ ಅಂತವ್ರಿಗಂತೂ ಈ ರೆಸಿಪಿ ಅಂದ್ರೆ ಬಹಳ ಅಂದ್ರೆ ಬಹಳ ಯೂಸ್ ಆಗ್ತೈತ್ರಿ. ಯಾಕಂದ್ರೆ ಅವ್ರು ನಾನ್ ವೆಜ್ ತಿನ್ನೋದಿಲ್ಲಲ್ಲ, ಎಲ್ಲಾರ್ಗೂ ಚಲೋ ಅನ್ಸ್ತೈತ್ರಿ. ಯಾಕಂದ್ರೆ ಈ ರೆಸಿಪಿ ಅಷ್ಟು ಚಲೋ ಇರ್ತೈತ್ರಿ. ಆಲೂ ಸಿಕ್ಸ್ಟಿ ಫೈವ್ ರೆಸಿಪಿ ಅಂತೂ ಅಷ್ಟಂದ್ರೆ ಅಷ್ಟು ಚಲೋ ಇರ್ತೈತ್ರಿ. ನೋಡ್ರಿ, ಒಮ್ಮಿಕ್ಲೇನ ಹೈ ಇಟ್ಟು ಫ್ರೈ ಮಾಡಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲಾ ಸುಟ್ಟೋಗ್ತೈತ್ರಿ. ಫ್ರೆಂಡ್ಸ್, ಇವಾಗಂತೂ ಇದು ಫ್ರೈ ಆಗೈತ್ರಿ. ಇವಾಗ ಇದನ್ನ ತೆಗೆದ್ ಬಿಡೋಣ್ರಿ, ಒಂದ್ ಪ್ಲೇಟ್ನಾಗ ತೆಗೆದ್ ಬಿಡೋಣ. ನೋಡ್ರಿ, ಸೌಂಡ್ ನೀವು ನೋಡ್ಬೋದ್ರಿ ಎಷ್ಟು ಕ್ರಿಸ್ಪಿ ಆಗೈತ್ರಿ ಆಲೂ ಸಿಕ್ಸ್ಟಿ ಫೈವ್. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಮೀಡಿಯಂ ಫ್ಲೇಮ್ನಾಗ ಇಟ್ಕೊಳ್ಳೋಣ್ರಿ ಗ್ಯಾಸ್. ಫ್ರೆಂಡ್ಸ್, ಇನ್ನೊಂದ್ಸರಿ ಇವಾಗ ಆಲೂ ಸಿಕ್ಸ್ಟಿ ಫೈವ್ ಮಾಡ್ಕೊಳ್ಳೋಣ್ರಿ. ಆಲೂಗಡ್ಡಿ ಹಾಕೊಂಡ್ರಿ. ನೋಡ್ರಿ, ಆಗಲೇ ಮಾಡಿದ್ವಲ್ಲ ಹಂಗಾರಿ ಸೇಮ್.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದಂತೂ ಫ್ರೈ ಆಗ್ಲಿಕತ್ತೈತ್ರಿ. ಮೀಡಿಯಂ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೋರಿ, ಹೈ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಈಸಿ ರೀ ಆಲೂ ಸಿಕ್ಸ್ಟಿ ಫೈವ್ ಮಾಡೋದು. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ತೀರಿ. ಫ್ರೆಂಡ್ಸ್, ನೀವು ನೋಡಿ ಮಾಡಿ ಕಲಿಬೇಕಂತೇಳಿ ನಾ ಪ್ರತಿಯೊಂದು ಅಡ್ಗಿನೂ ಭಾಳ ಅಂದ್ರೆ ಭಾಳ ಈಸಿ ಒಳಗ ಹೇಳ್ಕೊಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಇನ್ನ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದು. ಫ್ರೆಂಡ್ಸ್, ಈ ಆಲೂ ಫ್ರೈನು ರೆಡಿ ಆಗೈತ್ರಿ. ಆಲೂ ಸಿಕ್ಸ್ಟಿ ಫೈವ್ ಇದನ್ನು ರೆಡಿ ಐತ್ರಿ. ಇವಾಗ ಫ್ರೆಂಡ್ಸ್, ಇದನ್ನು ಪ್ಲೇಟ್ನಾಗ ತೆಗ್ದ್ಬಿಡೋಣ್ರಿ. ನೋಡ್ರಿ, ನೀವು ಚಿಕನ್ ಸಿಕ್ಸ್ಟಿ ಫೈವ್ ಹೆಂಗ್ ತಿಂತೀರಲ್ರಿ, ಸೇಮ್ ಅದ ಟೇಸ್ಟ್ ಇರ್ತೈತ್ರಿ. ಅದ್ ಚಿಕನ್ ಇರ್ತೈತಿ, ಇದು ಆಲೂಗಡ್ಡೆ ಇರ್ತೈತ್ರಿ, ಅಷ್ಟ ಅಷ್ಟ ರೀ ಅದ್ರದ್ದು ವ್ಯತ್ಯಾಸ. ಫ್ರೆಂಡ್ಸ್, ಇವಾಗ ಆಲೂ ಸಿಕ್ಸ್ಟಿ ಫೈವ್ ಮಾಡೋದಂತೂ ಆಯ್ತ್ರಿ. ಲಾಸ್ಟಿಗೆ ಇದ ಎಣ್ಣೆ ಒಳಗ ಇದು ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಮೆಣಸಿನ್ಕಾಯಿ ಮತ್ತೆ ಕರ್ಬೇವ್ರಿ ಸ್ವಲ್ಪ ದೂರ್ಲಿಂದ ಹಾಕ್ರಿ, ಸಿಡಿತೈತಿ. ಇಲ್ಲ ನೋಡ್ರಿ, ಇದು ಫ್ರೈ ಮಾಡ್ಕೊಂಡ್ ತೆಗೆದ್ಬಿಡೋಣ್ರಿ. ಗ್ಯಾಸ್ ಅಂತೂ ಬಂದ್ ಮಾಡಿದ್ರಿ, ಯಾಕಂದ್ರ ಆಲ್ರೆಡಿ ಎಣ್ಣೆ ಅಂತೂ ಬಿಸಿ ಇರ್ತೈತಲ್ಲ. ಫ್ರೆಂಡ್ಸ್, ಇದಂತೂ ಆಗೈತ್ರಿ. ಇವಾಗ ಅದ ಪ್ಲೇಟ್ನಾಗ ಇದೇನ್ ಆಲೂ ಸಿಕ್ಸ್ಟಿ ಫೈವ್ ಫ್ರೈ ಮಾಡ್ಕೊಂಡ್ ಇಟ್ಕೊಂತೀವಲ್ಲ, ಅದ ಪ್ಲೇಟ್ನಾಗ ಇದ ಹಾಕ್ಬಿಡೋಣ್ರಿ. ಫ್ರೆಂಡ್ಸ್, ಆಲೂ ಸಿಕ್ಸ್ಟಿ ಫೈವ್ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಆಲೂ ಸಿಕ್ಸ್ಟಿ ಫೈವ್. ಈ ಆಲೂ ಸಿಕ್ಸ್ಟಿ ಫೈವ್ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಟ್ಟಿನಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ ಚಾನೆಲ್ ಸಪೋರ್ಟ್ ಮಾಡ್ತೇರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡಕ್ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದ್ ರೆಸಿಪಿನಾಗ ನಿಮ್ಗ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.